ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅನ್ಕೊತೀನಿ. ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗಬೇಡಿ. ಏನಪ್ಪ ಇವತ್ತು ಸುಜಾತ ಗೌಡ ವ್ಲಾಗ್ಸಲ್ಲಿ ಸ್ಯಾರಿ ಕುಚ್ಚನ್ನ ತೋರಿಸ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ಯಾವುದೇ ಥರ ಕುಕ್ಕಿಂಗ್ ವ್ಲಾಗ್ಸ್ನ ಶೇರ್ ಮಾಡ್ತಾಯಿಲ್ಲ. ಅದ್ರ ಬದಲಿಗೆ ಸಿಂಪಲ್ಲಾಗಿ ನಮ್ಮ ಸೀರೆಗಳಿಗೆ ನಾವೇ ಹಾಕುವಂಥ ಒಂದು ಬೇಬಿ ಕುಚ್ಚನ್ನ ಎಷ್ಟು ಈಸಿಯಾಗಿ ಆಗೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಇದಕ್ಕೆ ಬೇಕಾಗಿರೋವಂಥ ಐಟಮ್ಸ್ಗಳಿಷ್ಟೇ. ಸ್ಯಾರಿ ಬಂದು ಪಿಂಕು ಗ್ರೀನ್ ಕಾಂಬಿನೇಷನ್ ಇರೋದ್ರಿಂದ ಪಿಂಕು ಗ್ರೀನ್ ಕಾಂಬಿನೇಷನ್ ಥ್ರೆಡ್ ತೊಗೊಂಡಿದ್ದೀನಿ. ಅದು silk thread, cutter, fabric glue and golden thread and ಅದ್ರ ಜೊತೆಗೆ ಕ್ರೋಶ ಕುಚ್ಚಿಗೆ ಬಳಸ್ತೀವಲ್ವ ನೀಡಲು, ಆ ನೀಡಲ್ನ ತೊಗೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಫಸ್ಟು ದಾರ ಸುತ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಥರ ಯಾವುದಾದ್ರೂ ಜಾಲರಿ ಇರುತ್ತಲ್ಲ, ಅಥವಾ ಈ ಥರ ಹೋಲ್ ಇರುತ್ತಲ್ಲ, ಆ ಥರ ಪ್ಲೇಟು ಅಥವಾ ಬೌಲು ಅಥವಾ ಬಾಕ್ಸ್ ಈ ಥರದ್ದು ಯಾವುದಾದ್ರು ತೊಗೊಳ್ಳಿ. ಏನಕ್ಕಪ್ಪ ಅಂದರೆ ನಾವು ಥ್ರೆಡ್ ಸುತ್ತಾ ಇರ್ತೀವಲ್ವ, ದಾರ ಸುತ್ಕೊಳ್ಳೋ ಫೋರ್ಸಲ್ಲಿ ಅವಾಗ ಏನಾಗುತ್ತೆ, ದಾರದುಂಡೆ ಆ ಕಡೆ ಈ ಕಡೆ ಹೋಗುತ್ತೆ, ಯಾವ್ದಾದ್ರು ಚೇರ್ ಸಂದಿಗೋ ಅಥವಾ ಟೇಬಲ್ ಸಂದಿಗೋ ಹೋಗಿ ಸಿಕ್ಕಾಕೊಂಡ್ಬಿಡುತ್ತೆ. ಆವಾಗ ನಾವು ಟೈಟಾಗಿ ಎಳೆದ್ವಿ ಅಂದರೆ ದಾರ ಮಧ್ಯದಲ್ಲೇ ಕಟ್ಟಾಗ್ಬಿಡುತ್ತೆ. ಸೊ ಆ ಥರ ಒಂದು ಪ್ರಾಬ್ಲಮ್ ಬರಬಾರ್ದು ಅಂದರೆ ಈ ಥರ ಯಾವುದಾದ್ರೂ ಹೋಲ್ ಇರೋವಂಥ ಒಂದು ಜಾಲರಿ ಇರೋವಂಥದ್ದು ಪ್ಲೇಟು ಅಥವಾ ಬೌಲು ಬಾಕ್ಸ್ ಯಾವ್ದಾದ್ರು ತೊಗೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಇಲ್ಲಿ ನೋಡಿ, ನಾನಿಲ್ಲಿ ಲೂಡೋ ಗೇಮ್ ಆಡ್ತಾರಲ್ವ, ಆ ಒಂದು ಪ್ಯಾಡನ್ನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಅಂದರೆ ಬಾ ಏನಂತಾರೆ ಅದನ್ನು, ಈ ಥರ ಗಟ್ಟಿ ಇರೋವಂಥ ಒಂದು ರಟ್ಟು ಅಥವಾ ಪ್ಯಾಡ್, ಈ ಥರ ಪ್ಯಾಡು ಯಾವುದಾದ್ರೂ ಬಳಸ್ಕೊಳ್ಳಿ, ನಿಮಗೆ ಈಸಿ ಆಗುತ್ತೆ. ಇದ್ರ ಬದಲು ನೀವು ಎಕ್ಸಾಮ್ ಬರೆಯೋದಕ್ಕೆ ಯೂಸ್ ಮಾಡ್ತಾರಲ್ಲ ಎಕ್ಸಾಮ್ ಪ್ಯಾಡು, ಅದನ್ನು ಕೂಡ ಯೂಸ್ ಮಾಡ್ಬೋದು, ಅಥವಾ ವುಡನ್ ಪ್ಯಾಡ್ ಯಾವುದಾದ್ರೂ ನೀವು ಬಳಸ್ಕೊಂಡ್ರೆ ಆಗುತ್ತೆ. ನಾನಿಲ್ಲಿ ಒಂದು ದಾರದುಂಡೆ ತೊಗೊಂಡಿದ್ದೀನಿ. ಸೊ ಒಂದೆಳೆ ದಾರ ಆಗಿರೋದ್ರಿಂದ ನಾನಿಲ್ಲಿ ತೊಂಬತ್ತೇಳೆನ ಸುತ್ಕೊತಾ ಹೋಗ್ತೀನಿ. ನೀವು ಎರಡು ದಾರದುಂಡೆ ತೊಗೋತೀವಿ ಅಂದರೆ ಎರಡು ಎಳೆ ತೊಗೊತಿದ್ದೀನಿ ಅಂದಾಗ ನೀವು ಎಂಬತ್ತೇಳೆ ಸುತ್ಕೊಂಡ್ರೂ ಸಾಕಾಗುತ್ತೆ, ಅಥವಾ ನಲ್ವತ್ತೈದು ಎಳೆ ಸುತ್ಕೊಂಡ್ರು ನಿಮಗೆ ಅಲ್ಲಿಗೆ ತೊಂಬತ್ತೇಳೆ ಆಗುತ್ತೆ. ಸೊ ನಾನು ಒಂದು ದಾರದುಂಡೆ ತೊಗೊಂಡಿರೋದ್ರಿಂದ ಒಂದು ಎಳೆ ಆಗಿರೋದ್ರಿಂದ ನಾನಿಲ್ಲಿ ತೊಂಬತ್ತು ಸುತ್ತು ಸುತ್ಕೊತಾ ಇದ್ದೀನಿ, ಆಯಿತಾ. ನಿಮಗೆ ಎಷ್ಟು ಈಸಿ ಆಗುತ್ತೆ ಅಥವಾ ನಿಮಗೆ ಎಷ್ಟು ಇದು ಬೇಕೋ ಅಷ್ಟು ನೋಡಿಕೊಂಡು ಸುತ್ಕೊಂಡ್ರೆ ಆಗುತ್ತೆ. ಎರಡು ಎಳೆ ತೊಗೊಂಡ್ರು ಈಸಿ ಆಗುತ್ತೆ, ಈ ಥರ ಸುತ್ಕೊಂಡ್ರು ಈಸಿ ಆಗುತ್ತೆ. ಸೊ ಈಗ ಕಟ್ ಮಾಡಿಕೊಂಡು ನೋಡಿ, ತೊಂಬತ್ತೇಳೆ ಸುತ್ಕೊಂಡ್ರೆ ದಾರ ಇಷ್ಟು ಮಂದಕ್ಕೆ ಕರೆಕ್ಟಾಗಿ ಬರುತ್ತೆ. ಬೇಬಿ ಕುಚ್ಚಿಗೆ ಪರ್ಫೆಕ್ಟ್ ಅಳತೆ ಇದು. ಈಗ ಇದಕ್ಕೇನು ಮಾಡ್ತೀನಿ ನಾನು ಮುಂದೆ ಅಂದರೆ, ಮುಂದೆಗಡೆ ಇದೆಯಲ್ಲ ತುದಿ, ಈ ತುದಿಗೆ ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡ್ತೀನಿ. ನಾನು ಮೊದಲು ಸ್ಟಾರ್ಟಿಂಗ್ ಕುಚ್ಚಾಕುವಾಗ ಏನು ಮಾಡ್ತಿದ್ದೆ, ನೀಡಲ್ಗೆ ಸೇರಿಸ್ಕೊಂಡು ಹಾಕ್ತಾಯಿದ್ದೆ. ನೀಡಲ್ಗೆ ಸೇರಿಸ್ಕೊಂಡು ನೀಡಲ್ನ ಸ್ಯಾರಿಗೆ ಚುಚ್ಚಿ ಕುಚ್ಚಾಕ್ತಿದ್ದೆ. ಬಟ್ ಇವಾಗ ಸ್ವಲ್ಪ ಚೇಂಜಸ್ ಆಗಿ ಈ ಥರ ಈಸಿಯಾಗಿ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಫ್ಯಾಬ್ರಿಕ್ ಗ್ಲೂ ಹಾಕಿದ್ಮೇಲೆ ರೋಲ್ ಮಾಡ್ಕೊಬೇಕು. ಈ ಥರ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ ಕೈಯಲ್ಲಿ, ಈ ಥರ ರೋಲ್ ಮಾಡಿಕೊಂಡು ಶಾರ್ಪ್ ಮಾಡ್ಕೊಬೇಕು. ತುದಿನ ಸ್ವಲ್ಪ ಚೂಪಿಗೆ ಮಾಡಿಕೊಂಡ್ರೆ, ಸ್ವಲ್ಪ ಮುಂದೆ ಥ್ರೆಡ್ ಇರೋದನ್ನ ಕಟ್ ಮಾಡಿಕೊಂಡ್ರೆ, ಇಷ್ಟು ಚೂಪು ಮಾಡಿಕೊಂಡ್ರೆ ಸಾಕು. ಈ ಥರ ಶಾರ್ಪ್ ಮಾಡ್ಕೊಂಡ್ವಿ ಅಂದರೆ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಶಾರ್ಪ್ ಮಾಡ್ಕೊಂಡ್ವಿ ಅಂದರೆ ಕುಚ್ಚಾಕೋದಕ್ಕೆ ತುಂಬಾ ಈಸಿ ಆಗುತ್ತೆ.
ಸೊ ಇಲ್ಲಿ ಸ್ಯಾರಿ ಪಿಂಕ್ ಗ್ರೀನ್ ಕಾಂಬಿನೇಷನ್ ಆಗಿರೋದ್ರಿಂದ ಆಲ್ರೆಡಿ ನಾನು ಈ ಥರ ತೊಂಬತ್ತೇಳೆ ತೊಂಬತ್ತೇಳೆ ಸುತ್ತಕೊಂಡು ನಾಲ್ಕು ಕಲರ್ ಅಂದರೆ ಎರಡೆರಡು ಕಲರ್ನ ಎರಡು ಕಲರ್ನ ನಾಲ್ಕು ಎರಡೆರಡು ಸುತ್ತಿಟ್ಕೊಂಡಿದ್ದೀನಿ ನೋಡಿ. ಎರಡು ಗ್ರೀನ್ ಕಲರು ಮತ್ತು ಎರಡು ಪಿಂಕ್ ಕಲರು ತೊಂಬತ್ತೊಂಬತ್ತೇಳಿನ ಸುತ್ಕೊಂಡಿದ್ದೀನಿ ಕರೆಕ್ಟಾಗಿ. ಅದಾದ ನಂತರ ಈಗ ಕುಚ್ಚಾಕೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ನಾನು ಸ್ಯಾರಿನ ಒಂದು ಟೇಬಲ್ ಮೇಲೆ ಇಟ್ಕೊಂಡು ಅದ್ರ ಮೇಲೆ ವುಡನ್ ಪೀಸ್ನ ಇಟ್ಟಿದ್ದೀನಿ ಸ್ವಲ್ಪ ವೆಯ್ಟಿಗೆ ಅಂತೇಳಿ. ಅದ್ರ ಮೇಲೆ ಒಂದು ಪಿಲ್ಲೋ ಇಟ್ಕೊಂಡಿದ್ದೀನಿ. ಸ್ವಲ್ಪ ವುಡನ್ ಪೀಸು ವೆಯ್ಟ್ ಜಾಸ್ತಿ ಇತ್ತು ಅಂದರೆ ವುಡನ್ ಪೀಸೇ ಸಾಕಾಗುತ್ತೆ, ಪಿಲ್ಲೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟು ಇಲ್ಲಿ ಸ್ಯಾರಿ ತುದಿ ಸ್ಟಾರ್ಟಿಂಗ್ ಏನಿದೆ ಆ ತುದಿನ ತೊಗೊಂಡು ನಾನಿಲ್ಲಿ ಕ್ರೋಶಾ ನೀಡಲ್ ಇದೆಯಲ್ಲ ಅದರಿಂದ ಒಂದು ಎರ ಒಂದು ಸಲ ಚುಚ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಹೋಲ್ ಬರುತ್ತೆ. ನಿಮಗೆ ನೀಟಾಗಿ ಕಾಣಿಸ್ಲಿ ವಿಡಿಯೋದಲ್ಲಿ ಅಂತ ಹೇಳಿ ಮೂರು ಸಲ ಈ ಥರ ಚುಚ್ಚಿದ್ದೀನಿ ನೋಡಿ. ಹೋಲ್ ಕಾಣಿಸ್ತಾ ಇದೆ ಅಲ್ವಾ? ಆ ಹೋಲ್ಗೆ ಈಗ ಏನು ಮಾಡ್ತೀರಾ ಅಂದರೆ ಸುತ್ಕೊಂಡಿರೋಂಥ ದಾರ ಮುಂದೆಗಡೆ ತುದಿನ ರೋಲ್ ಮಾಡಿಕೊಂಡು ಶಾರ್ಪ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಶಾರ್ಪ್ ಮಾಡ್ಕೊಂಡಿರೋದ್ರ ಕಡೆಯಿಂದ ನೀವು ಈ ಥರ ದಾರಾನ ತೂರಿಸ್ಕೊಬೇಕು. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ನಾವು ಆ ಥರ ತೂರಿಸ್ಕೊಂಡು ಹೋದರೆ ನಿಮಗೆ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಈ ಥರ ಬರುತ್ತೆ ಮುಂದೆಗಡೆ. ಅದು ಶಾರ್ಪ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಈ ಥರ ಸಿಗುತ್ತೆ ಕೈಗೆ. ಸೊ ಈ ಥರ ಮಾಡಿಕೊಂಡ್ರೆ ನೀವು ಈಸಿಯಾಗಿ ಕುಚ್ಚು ಹಾಕ್ಬೋದು. ಈಗ ನೋಡಿ, ನಿಧಾನಕ್ಕೆ ಥ್ರೆಡ್ನ ಎಳ್ಕೊಳ್ತಾ ಹೋದರೆ ನಿಮಗೆ ಎಲ್ಲೂ ಕೂಡ ಥ್ರೆಡ್ಡು ಒಂದು ಉದ್ದ ತುಂಡ ಬರೋದಾಗಲಿ ಅಥವಾ ಒಂದೊಂದೆಳೆ ದಾರ ತುಂಡ ಅಥವಾ ಉದ್ದ ಅಥವಾ ಒಂದು ಕಟ್ಟಾಗೋದು ಈ ಥರ ಯಾವುದೇ ಥರ ಆಗಲ್ಲ. ನಿಮಗೆ ಪರ್ಫೆಕ್ಟಾಗಿ ಒಂದೇ ಸಮಕ್ಕೆ ಬರುತ್ತೆ. ಎಲ್ಲೂ ಕೂಡ ಉದ್ದ ತುಂಡ ಆಗಲ್ಲ ಅಥವಾ ಎಲ್ಲೂ ಕೂಡ ದಾರ ಬಿಟ್ಕೊಳ್ಳೋದಿಲ್ಲ. ಸೊ ಆ ತೂರಿಸ್ಕೊಂಡ ಥರ ಸಮಕ್ಕೆ ಎಳ್ಕೊಂಡಾದಮೇಲೆ ನಿಮಗೆ ಎಷ್ಟು ಲೆಂತ್ ಬೇಕು ನೋಡಿಕೊಂಡು ಆ ಲೆಂತಿಗೆ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ ಕಾಣಿಸ್ತಾ ಇದೆ ಅಲ್ವಾ ಈ ಥರ. ಅದಾದಮೇಲೆ ಆ ಥರ ಎಸ್ ಕಟ್ ಮಾಡ್ಕೊಂಡಾದಮೇಲೆ ಈ ಗೋಲ್ಡನ್ ಥ್ರೆಡ್ನ ನಾನು ಸಣ್ಣ ಸೂಜಿಗೆ ಎರಡು ಎಳೆ ನಾನು ಪೋಣಿಸ್ಕೊಂಡಿದ್ದೀನಿ. ಎರಡು ಎಳೆ ಪೋಣಿಸ್ಕೊಂಡಿರೋದನ್ನ ಈಗ ತ್ರೆ ಈಗೇನು ಕ ಕುಚ್ಚು ಹಾಕಿದ್ದೀವಿ ಆ ಕುಚ್ಚನ್ನ ಹೆಬ್ಬೆಟ್ಟಿಂದ ಬಿಗ್ಗಿಯಾಗಿ ಹಿಡ್ಕೊಬೇಕು ನೋಡಿ. ಅದ್ರ ಮಧ್ಯಕ್ಕೆ ಗೋಲ್ಡನ್ ಥ್ರೆಡ್ನ ಸೇರಿಸ್ಕೊಬೇಕು. ಸೊ ತಮ್ ಫಿಂಗರ್ ಏನಿದೆ, ಹೆಬ್ಬೆಟ್ಟು ಏನಿದೆ ಅದರಿಂದ ಬಿಗ್ಗಿಯಾಗಿ ಹಿಡ್ಕೊಂಡ್ರೆ ನಿಮಗೆ ದಾರ ಯಾವುದೇ ಕಾರಣಕ್ಕೂ ಲೂಸ್ ಆಗೋದಿಲ್ಲ. ಈಗ ಗೋಲ್ಡನ್ ಥ್ರೆಡ್ನು ಕೂಡ ನಾವು ಮಧ್ಯೆ ಹಾಕ್ಕೊಂಡಿದ್ದೀವಿ ಅಲ್ವಾ, ಆ ಮಧ್ಯದಿಂದನೇ ಸೇಮ್ ಅದೇ ಮಧ್ಯಕ್ಕೇ ಸೂಜಿನ ಪೋಣಿಸ್ಕೊಂಡು ಚುಚ್ಕೊಂಡ್ರೆ ಕೆಳಗಡೆ ಬರುತ್ತೆ. ಸೊ ಆ ಥ್ರೆಡ್ನ ಎಳ್ಕೊಂಡು ಈ ಥರ ಸುತ್ತ ನಾಲ್ಕು ಸುತ್ತು ಸುತ್ಕೊಬೇಕು. ಸೊ ಇಲ್ಲಿ ನಾವು ಒಂದು ಅಂದರೆ ನಾಲ್ ಎರಡು ಎಳೆ ದಾರ ತೊಗೊಂಡಿರೋದ್ರಿಂದ, ಗೋಲ್ಡನ್ ಥ್ರೆಡ್ ತೊಗೊಂಡಿರೋದ್ರಿಂದ ನಾಲ್ಕು ಸುತ್ತು ಸುತ್ಕೊಂಡ್ರೆ ನಿಮಗೆ ಎಂಟೆಳೆ ದಾರ ಬರುತ್ತೆ. ಸೊ ಈಸಿ ಆಗುತ್ತೆ ನೋಡಿ. ಈ ಥರ ಸುತ್ಕೊಂಡಾದ್ಮೇಲೆ ಮಧ್ಯ ಈಗ ಕಾಣಿಸ್ತಿದೆ ಅಲ್ವಾ, ಆ ಮಧ್ಯದಿಂದ ಸೂಜಿನ ಚುಚ್ಕೊಂಡು ಕೆಳಗಡೆ ಎಳ್ಕೊಬೇಕು. ಸೊ ಕೆಳಗಡೆಗೆ ಈ ಥರ ಎಳ್ಕೊಳ್ಳುವಾಗ ನಿಧಾನಕ್ಕೆ ಫಿಟ್ಟಾಗಿ ಹಿಡ್ಕೊಂಡು ಎಳ್ಕೊಂಡ್ರೆ ನಿಮಗೆ ನೀಟಾಗಿ ಬಿಗಿಯಾಗಿ ಕೂತ್ಕೊಳ್ಳುತ್ತೆ. ಯಾವುದೇ ಥರ ಥ್ರೆಡ್ ಲೂಸ್ ಆಗೋದಿಲ್ಲ ಅಥವಾ ಕಟ್ಟಾಗೋದಿಲ್ಲ. ನೀವು ಥ್ರೆಡ್ನ ಗೋಲ್ಡನ್ ಥ್ರೆಡ್ ಎಳೆಯುವಾಗಲೂ ಅಷ್ಟೇ ಸ್ವಲ್ಪ ಸಾಫ್ಟಾಗಿ ಎಳೆಯಿರಿ. ಒಂದೇ ಸಲ ರಪ್ ಅಂತ ಎಳೆದಾಗ ಏನಾಗುತ್ತೆ, ಗೋಲ್ಡನ್ ಥ್ರೆಡ್ಡು ಕಟ್ಟಾಗ್ಬಿಡುತ್ತೆ. ಸೊ ನೋಡಿ, ಈ ಥರ ಎರಡು ಕುಚ್ಚು ನಾನು ಹಾಕ್ಕೊಂಡಿದ್ದೀನಿ. ಈಗ ನಿಮಗೆ ಲೆಂತ್ ಗ್ಯಾಪ್ ಬೇಕು, ಸಿ ಗೊತ್ತಾಗಬೇಕು ಡಿಫ್ರೆಂಟ್ ಅಂದರೆ ಅಥವಾ ಡಿಸ್ಟೆನ್ಸ್ ಗೊತ್ತಾಗಬೇಕಂದಾಗ ನೀವು ಹೆಬ್ಬೆಟ್ಟನ್ನ ಯೂಸ್ ಮಾಡ್ಕೊಬೋದು. ಈ ಥರ ಹೆಬ್ಬೆಟ್ಟು ಗ್ಯಾಪ್ ಇಟ್ಕೊಂಡು ಕುಚ್ಚು ಹಾಕೊಬೋದು. ಅಥವಾ ನೀವು ಟೇಪ್ ಇತ್ತು ಅಂದರೆ ಟೇಪ್ ಅಳತೆಲಿ ಅರ್ಧ ಇಂಚ್ಗೆ ಅಥವಾ ಒಂದು ಇಂಚ್ಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಇಂಚಸ್ನ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡು ಕೂಡ ಕುಚ್ಚನ್ನ ಹಾಕೊಬೋದು. ಈಗ ನಾನು ನೋಡಿ ಇಲ್ಲಿ ನೆಕ್ಸ್ಟು ಇನ್ನೊಂದು ಥ್ರೆಡ್ ಸೇಮ್ ಅದೇ ಥರನೇ ಹಾಕ್ಕೊತಾ ಇದ್ದೀನಿ, ಗ್ರೀನ್ ಕಲರ್ದು ಅದೇ ಥರ ಕುಚ್ಚನ್ನ ಹಾಕ್ತಾಯಿದ್ದೀನಿ. ಹೋಲ್ ಮಾಡಿಕೊಂಡು ಒಳಗಡೆಯಿಂದ ದಾರಾನ ಎಳ್ಕೊಂಡು ಸೇಮ್ ಗೋಲ್ಡನ್ ಥ್ರೆಡ್ ಏನಿದೆ ಅದನ್ನು ಮಧ್ಯೆ ಇಟ್ಕೊಂಡು ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಈ ಥರ ಕುಚ್ಚು ಕಟ್ಟೋದು ಎರಡು ಮೂರು ಥರ ಕಟ್ತೀವಿ, ಬಟ್ ಎರಡು ಮೂರು ಥರ ಕಟ್ಟೋದ್ರಲ್ಲಿ ಈಸಿ ವೇ ಅಂದರೆ ಇದೇನೇ. ಮಧ್ಯೆ ಗೋಲ್ಡನ್ ಥ್ರೆಡ್ನ ಇಟ್ಕೊಂಡು ಸೂಜಿನಿಂದ ಚುಚ್ಕೊಂಡು ಸುತ್ತ ಈ ಥರ ನಾಲ್ಕು ಎಳೆ ಸುತ್ತಕೊಂಡ್ರೆ ಪರ್ಫೆಕ್ಟಾಗಿ ಫಿಟ್ಟಾಗಿ ನಿಮಗೆ ಕುಚ್ಚು ಕುತ್ಕೊಳ್ಳುತ್ತೆ, ಯಾವುದೇ ಥರ ಲೂಸ್ ಆಗಲ್ಲ, ದಾರ ಕೂಡ ಬಿಟ್ಕೊಳ್ಳಲ್ಲ. ಈಗ ನೆಕ್ಸ್ಟ್ ಹಿಂಗೆ ಸುತ್ಕೊಂಡಾದಮೇಲೆ ಕರೆಕ್ಟಾಗಿ ಮಧ್ಯೆ ಬರುತ್ತಲ್ಲ, ಆ ಮಧ್ಯದಿಂದನೇ ನೀವು ಸೂಜಿನ ಚುಚ್ಕೊಂಡು ಕೆಳಗಡೆ ಕೇಳ್ಕೊಂಡು ದಾರ ಎಳ್ಕೊಬೇಕು. ಆಗ ನಿಮಗೆ ಬಿಗಿಯಾಗಿ ಕುತ್ಕೊಳ್ಳುತ್ತೆ ಕುಚ್ಚು, ಯಾವುದೇ ಥರ ಲೂಸ್ ಆಗೋದಿಲ್ಲ. ನೋಡಿ ಈ ಥರ ಮಧ್ಯದಿಂದ ಸೇರಿಸ್ಕೊಳ್ಳಿ, ಕಾಣಿಸ್ತಾ ಇದೆ ಅಲ್ವಾ ವಿಡಿಯೋದಲ್ಲಿ? ಮಧ್ಯದಿಂದ ಸೇರಿಸ್ಕೊಂಡು ನೀವು ಕೆಳಗಡೆಯಿಂದ ಈ ಥರ ಎಳ್ಕೊಳ್ಳಿ. ಎಳೆಯುವಾಗ ಅಷ್ಟೇ ಸ್ವಲ್ಪ ನಿಧಾನಕ್ಕೆ ಫಿಟ್ಟಾಗಿ ಹಿಡ್ಕೊಂಡು ಗ್ರಿಪ್ಪಲ್ಲಿ ಎಳ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಎಳ್ಕೊಂಡಾದಮೇಲೆ ಈಗ ಏನು ಮಾಡಬೇಕು ಫೈನಲಿ ಅಂದರೆ, ನಿಮಗೆ ಎಲ್ಲ ಕುಚ್ಚು ಎಷ್ಟು ಸಮ ಬೇಕು ಅಷ್ಟು ಸಮಕ್ಕೆ ನೋಡಿ ಕಟ್ ಮಾಡ್ಕೊತಾ ಇದ್ದೀನಿ, ಅಷ್ಟು ಸಮಕ್ಕೆ ಕಟ್ ಮಾಡಿಕೊಂಡ್ರೆ ನಿಮಗೆ ಕುಚ್ಚು ರೆಡಿ ಆಗುತ್ತೆ. ಸೊ ಅದೇ ಥರ ನಾನು ಗ್ರೀನ್ ಕಲರ್ ಮೂರು ಕುಚ್ಚು, ಎರಡು ಪಿಂಕ್ ಕಲರ್ನ ಬಳಸಿದ್ದೀನಿ, ಅಂದರೆ ತ್ರೀ ಬೈ ಟೂನಿ ನಾನು ಹಾಕಿದ್ದೀನಿ. ಸೊ ನಿಮಗೆ ಯಾವ ಥರ ವೇ ಇಷ್ಟ ಆಗುತ್ತೆ ಆ ಥರ ಹಾಕೊಬೋದು. ನಾವು ಬೇರೆಯವ್ರಿಗೂ ಕೂಡ ಕುಚ್ಚು ಕಲ್ತೀವಿ ಅಂದರೆ ಬೇರೆಯವ್ರಿಗೂ ಹಾಕ್ಕೊಡ್ಬೋದು, ಅಥವಾ ನಾವು ಕೂಡ ಹಾಕೊಬೋದು, ತುಂಬಾ ಈಸಿ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾಯಿದ್ದೀರಾ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ರಿಗೂ ಕೂಡ thank you so much.